ಜನಸಾಮಾನ್ಯರ ಅಭಿವೃದ್ಧಿಯ ಮುಡೈನೂರು ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ಗೌರವಾನ್ವಿತ ಶಾಸಕರು ಸಮೃದ್ಧಿ ವಿ ಮಂಜುನಾಥ್ ರವರ ನೇತೃತ್ವದಲ್ಲಿ ಹಾಗೂ ಕಾರ್ಯನಿರ್ವಹಣಾ ಅಧಿಕಾರಿಗಳು ಡಾಕ್ಟರ್ ಕೆ ಸರ್ವೇಶ್ ರವರು, ಸಹಾಯಕ ನಿರ್ದೇಶಕರು ಆರ್ ರವಿಚಂದ್ರ, ಗೌರವಾನ್ವಿತ ಹಿರಿಯರು ಬಿಎಂಸಿ ವೆಂಕಟರಾಮೇಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ನಾಗವೇಣಿ ಗೋವಿಂದರಾಜು, ಉಪಾಧ್ಯಕ್ಷರು ಲಕ್ಷ್ಮೀನಾರಾಯಣ ಹಾಗೂ ಜೆವಿ ರಮೇಶ್, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಮತ್ತು ಬಿಎಂ ನಾರಾಯಣ, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಸಕ್ರಿಯ ಗೌರವಾನ್ವಿತ ಜನರ ಪರ ಅಭಿವೃದ್ಧಿ ಪಿಡಿಒ ಎನ್ ವೆಂಕಟೇಶಪ್ಪ ಹಾಗೂ ಕಾರ್ಯದರ್ಶಿ, ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಈ ಭಾಗದ ಎಲ್ಲ ಗೌರವಾನ್ವಿತ ಗಣ್ಯರು, ಹಿರಿಯರು, ಯುವ ಮುಖಂಡರು, ಜನಸಾಮಾನ್ಯರು ಉಪಸ್ಥಿತರಿದ್ದರು. ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ಯಶಸ್ಸುಗಳಿಸಿದ ಈ ಸಂದರ್ಭದಲ್ಲಿ ಗೌರವಾನ್ವಿತ ಶಾಸಕರು ಸಮೃದ್ಧಿ ಮಂಜುನಾಥ್ ರವರು ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎಲ್ಲಾ ಗ್ರಾಮಗಳ ಜನಸಾಮಾನ್ಯರ ಕೆಲಸಗಳ ಸಮರ್ಪಕವಾಗಿ ಸಕಾಲಕ್ಕೆ ಮಾಡಿ, ಪ್ರತಿ ಗ್ರಾಮದಲ್ಲೂ ಸ್ವಚ್ಛತೆ, ಕುಡಿಯುವ ನೀರು, ರಸ್ತೆ ವಿಚಾರ ಅಭಿವೃದ್ಧಿಗೆ ಹೆಚ್ಚಿನ ಸಹಕಾರ ನೀಡಿ. ಈ ಸಂದರ್ಭದಲ್ಲಿ ಗೌರವಾನ್ವಿತ ಉಪಾಧ್ಯಕ್ಷರು, ಜನರ ಪರ ವಿಶ್ವಾಸ ಗಳಿಸಿದ ಲಕ್ಷ್ಮೀನಾರಾಯಣರವರು ಮಾತನಾಡಿ, ಮೊದಲಿಗೆ ಶಾಸಕರು, ಅಧ್ಯಕ್ಷರು, ಸದಸ್ಯರು, ಗಣ್ಯರು, ಹಿರಿಯರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸುತ್ತಾ, ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡ ಉದ್ಘಾಟನೆ ಬಗ್ಗೆ ಸಹಕರಿಸಿದ ಗೌರವಾನ್ವಿತ ಶಾಸಕರು, ಹಿರಿಯರು ಬಿಎಂಸಿ ವೆಂಕಟರಾಮೇಗೌಡ, ತಾಲೂಕು ದಂಡಾಧಿಕಾರಿಗಳು ಎಲ್ಲರ ಶ್ರಮ ಅಭಿವೃದ್ಧಿಯ ಈ ದಿನ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮ, ನೂತನ ಪಂಚಾಯಿತಿ ಕಟ್ಟಡ ಅಭಿವೃದ್ಧಿಗೆ ಪಿಡಿಒರವರ ಶ್ರಮ ಮರೆಯಲು ಸಾಧ್ಯವಿಲ್ಲ. ಇದೇ ಸಂದರ್ಭದಲ್ಲಿ ಗೌರವಾನ್ವಿತ ಅಧ್ಯಕ್ಷರು ಮಾತನಾಡಿ, ಎಲ್ಲರಿಗೂ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನೆಯ ಕೃತಜ್ಞತೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಸಕ್ರಿಯ ಜನರ ಪರ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎನ್ ವೆಂಕಟೇಶಪ್ಪರವರು ಮಾತನಾಡಿ, ನಮ್ಮ ಮುಡೈನೂರು ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ಉದ್ಘಾಟನಾ ಶಾಸಕರು ಉಪಸ್ಥಿತರಿದ್ದು ಸಹಕರಿಸಿದ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಚುನಾಯಿತ ಸದಸ್ಯರು ಬಿಎಂಸಿ ವೆಂಕಟರಾಮೇಗೌಡರವರ ಕನಸಿನ ಕೂಸು ಈ ದಿನ ನೆರವೇರಿತು. ಅದೇ ರೀತಿ ಎಲ್ಲರ ಸಹಕಾರದಿಂದ ಈ ದಿನ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎಲ್ಲಾ ಗ್ರಾಮಗಳ ಅಭಿವೃದ್ಧಿಗೆ ಜನರ ಪರ ಕೆಲಸಗಳನ್ನು ನೀಡಿದ್ದೇವೆ ಎಂದು ತಿಳಿಸಿದರು.
MC ವೆಂಕಟರಾಮೇಗೌಡರದ್ದು ಕೂಡ ಈ ಬಿಲ್ಡಿಂಗ್ ಕಟ್ಟಕ್ಕೆ ಅವ್ರ ಕನಸಿನ ಕೂಸಾಗಿತ್ತಿದ್ದು. ಏನು ನಾವು ಹೇಳಿದೆ, ನಮ್ಮ ಅವ್ರ ಮೈಂಡಲ್ಲಿ ಏನೈತೆ ಆ ಥರನೇ ಕಟ್ಟಬೇಕು. ತುಂಬಾ ಅವರ ಒತ್ತು ಕೊಟ್ಟು ಅವ್ರ ಸಹಕಾರನು ತುಂಬಾ ಇದೆ ಇದರಲ್ಲಿ. ಎಲ್ಲ ಸಹಕಾರ ತಗೊಂಡು ಇಷ್ಟು ಮಟ್ಟ ಈ ಮಟ್ಟಕ್ಕೆ ಮಾಡಿದ್ದೀವಿ. ನಮಗೂ ಒಂದು ಸಮಾಧಾನ ಇದೆ ಇವತ್ತು. ನನ್ನ ಹೆಸರು ಎನ್ ವೆಂಕಟೇಶಪ್ಪ ಅಂತ. ನಾನು ಈ ಪಂಚಾಯಿತಿಯಲ್ಲಿ ಸುಮಾರು ಎಲ್ಲ ಸೇರಿ ಒಂದು 15 ವರ್ಷ ಮಾಡಿದ್ದೀನಿ. ನನ್ನ ಸರ್ವಿಸ್ ಅಲ್ಲಿ ಅರ್ಧ ಸರ್ವಿಸ್ ಇಲ್ಲೇ ಮಾಡಿದ್ದೀನಿ.
ಸರ್, ಇಂದಿನ ಮುಡಿಯನೂರು ನೂತನ ಪಂಚಾಯತ್ ಒಂದು ಅಭಿವೃದ್ಧಿಗೆ ಈ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಮೊದಲ ಆದ್ಯತೆ ಸ್ವಚ್ಛತೆ, ನೀರಿನ ವಿಚಾರ ಮತ್ತು ಈ ಪಂಚಾಯತ್ ವ್ಯಾಪ್ತಿಯ ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರು, ಸದಸ್ಯರ ಸಹಕಾರ ಯಾವ ರೀತಿ?
ಸಹಕಾರ 100% ಸಹಕಾರ ಇದೆ. 100 ಸಹಕಾರ ಇಲ್ದಿದ್ರೆ ಏನ್ ಮಾಡೋಕ್ಕಾಗಲ್ಲ. ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನರೇಗಾ ಯೋಜನೆಯಲ್ಲಿ ಎಲ್ಲ ಪರ್ಮನೆಂಟ್ ವರ್ಕ್ಸ್ ಮಾಡಿದ್ದೀವಿ. ಯಾವ ಊರಲ್ಲೂ ನಾವು ಮಣ್ಣು ವರ್ಕ್ ತಗೊಂಡು ಕಮ್ಮಿ ಮಾಡಿರೋದು. ಪರ್ಮನೆಂಟ್ ವರ್ಕ್ಸ್ ಮಾಡಿ ನರೇಗಾ ಇದರಲ್ಲಿ ಎಲ್ಲಾ ವಿಲೇಜ್ಗಳನ್ನು 100% ಅಭಿವೃದ್ಧಿ ಮಾಡಿದ್ದೀವಿ. ಅದೇ ರೀತಿಯಾಗಿ ಕನಿಷ್ಠ ಸವಲತ್ತುಗಳನ್ನು ಜನರಿಗೆ ನೀಡ್ತಾ ಇದ್ದೀವಿ.
Thanks.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಮುಡಿಯನೂರು ಗ್ರಾಮ ಪಂಚಾಯಿತಿಯಲ್ಲಿ ಹೊಸ ನೂತನ ಗ್ರಾಮ ಪಂಚಾಯತಿ ಕಟ್ಟಡ ನಿರ್ಮಾಣ ಮಾಡಿ ಶಂಕುಸ್ಥಾಪನೆ ಸುಮಾರು 2 ವರ್ಷಗಳ ಹಿಂದೆ ಗುದ್ಲಿ ಪೂಜೆ ಮಾಡಿ ಈಗ ಉದ್ಘಾಟನೆ ಸಮಾರಂಭವನ್ನು ಈ ದಿನ ಇಟ್ಕೊಂಡಿದ್ವಿ. ಈ ದಿನ ವಿಶ್ವ ಯೋಗ ದಿನಾಚರಣೆ ಇರೋದ್ರಿಂದ ಗಣ್ಯ ವ್ಯಕ್ತಿಗಳು ಸ್ವಲ್ಪ ಬರೋದು ಕಡಿಮೆ ಆಯಿತು. ನಮ್ಮ ಶಾಸಕರ ಒಂದು ಉಪಸ್ಥಿತಿಯಲ್ಲಿ ಈ ದಿನ ಈ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ವಿ. ತಿರುಗಿ ಅವರು ಈ DCC bank election ಇದ್ದಿದ್ದರಿಂದ ಅವರು ಬೇಗ ಹೊರಟೋದ್ರು. ಆದರೂ ಕೂಡ ಜನ ಸೇರಿದ್ರು, ತುಂಬಾ ಚೆನ್ನಾಗಾಯಿತು. ಈ ಒಂದು ಕಟ್ಟಡ ಕಟ್ಟಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಆಡಳಿತ ವರ್ಗ ತುಂಬಾ ಸಹಕರಿಸಿ ಎಲ್ಲ ಒಮ್ಮತದಿಂದ ಈ ಕೆಲಸ ಮಾಡಿದ್ದೀವಿ. ಅದೇ ರೀತಿಯಾಗಿ ಈ ಜಾಗಕ್ಕೆ ನಮ್ಮ ಹೆಸರಲ್ಲಿ ಇರಲಿಲ್ಲ. ರೆವಿನ್ಯೂನಿಂದ ನಾವು ಅಪ್ಲಿಕೇಶನ್ ಆದ ತಕ್ಷಣ ಈ ಪಂಚಾಯತಿ ತಹಸೀಲ್ದಾರ್ ಆಗಿದ್ರು ಅವರು, ಈ ಪಂಚಾಯತಿಯವರೇ ಅವರು, ಬಲ್ಶೆಟ್ಟಳ್ಳಿ ಅವರು. ಅವರು ತುಂಬಾ ಸಹಕರಿಸಿ ನಮಗೆ ಜಾಗ ಮಂಜೂರು ಮಾಡಿಕೊಟ್ರು. ಅವ್ರನ್ನ ಯಾವತ್ತೂ ಈ ಮುಡಿಯನೂರು ಗ್ರಾಮ ಪಂಚಾಯತಿಯವರು ಮರಿಬಾರ್ದು ಅಂತೇಳಿ ನಮಗೆ ಸಹಕರಿಸಿದ ಎಲ್ರಿಗೂ ನಾನು ಧನ್ಯವಾದಗಳು ಹೇಳ್ತಾ.
ಮೇಡಮ್, ಮಾತಾಡಿ.
ಎಲ್ಲರಿಗೂ ನಮಸ್ಕಾರ.
ಈ ಹೊಸ ಬಿಲ್ಡಿಂಗ್ ಕಟ್ಟಿದ ಮೇಲೆ ತುಂಬ ಸಂತೋಷ, ಎಲ್ಲರಿಗೂ ತುಂಬ ಸಂತೋಷ ಆಗಿದೆ. ಇದರಿಂದ ನಮ್ಮ ಸಾರ್ ಅವರು, ನಮ್ಮ ಲಕ್ಷ್ಮೀನಾರಾಯಣಣ್ಣ ಅವರೆಲ್ಲ ತುಂಬ ಕಷ್ಟ ಬಿದ್ದರು. ಎಲ್ಲರಿಗೂ ನನ್ನ ನಮಸ್ಕಾರ.
ತಮ್ಮ ಹೆಸರು?
ನನ್ನ ಹೆಸರು ನಾಗವೇಣಿ, ಅಧ್ಯಕ್ಷರು.
ಕೊಟ್ಟಿದ್ದಾರೆ. ಇನ್ನೂ ಒಂದು 10 ಲಕ್ಷ, 5 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ವಿಶೇಷವಾಗಿ ನಾನು thanks ಹೇಳ್ತಾ ಇದ್ದೀನಿ. ಮತ್ತು ಈ ಬಿಲ್ಡಿಂಗ್ ಕಟ್ಟಡ ಕಟ್ಟಬೇಕು ಅಂತ ಹೇಳಿದ್ರೆ ನಮ್ಮ BMC ವೆಂಕಟರಾಮೇಗೌಡರು ಇನ್ನೂ ಇನ್ನೂ ಸ್ಟ್ಯಾಂಡರ್ಡ್ ಅದೇ ಹೇಳಿದ್ವಲ್ಲ, ಇನ್ನೂ ಚೆನ್ನಾಗಿ ಕಟ್ಟಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ರು. ಬಟ್ ಸಾಕು ಇಷ್ಟು ಮಾತ್ರ. ಯಾಕೆಂದರೆ ಇಲ್ಲಿ ಫಂಡ್ ಸಫಿಷಿಯೆಂಟ್ ಇಲ್ಲದೆ ಇರುತ್ತೆ. ಅವರು ಪಾಪ ನಮಗೆ ಕಾಂಕ್ರೀಟಿಂದ ಹಿಡಿದು ಸ್ಟೀಲು ತುಂಬ ಸಹಕಾರ ಮಾಡಿದ್ದಾರೆ. ಅದರಿಂದ ಅವ್ರಿಗೆ ವಿಶೇಷವಾದ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಈ ದಿನ ಮುಡಿಯನೂರು ಪಂಚಾಯತ್ ನೂತನ ಪಂಚಾಯತ್ ಕಟ್ಟಡ ಒಂದು ಪ್ರಾರಂಭೋತ್ಸವಕ್ಕೆ ಸಹಕರಿಸಿದಂತ ಆ ಒಂದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸಾಹೇಬರು ಮತ್ತೆ ಆ ಅಧ್ಯಕ್ಷರು ಮತ್ತು ಸದಸ್ಯರು ಎಲ್ಲರ ಸಹಕಾರ ಯಾವ ರೀತಿ ಈ ದಿನ ಒಂದು ವ್ಯವಸ್ಥೆಗೆ?
ಅಲ್ಲ, ಆಕ್ಚುಲಿ ನಮಗೆ ಒಂದು ಆರ್ಕಿಟೆಕ್ಟೇ ಬೇಕಾಗಿರಲಿಲ್ಲ. ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಅವ್ರು ಸಿವಿಲ್ ಡಿಪ್ಲೊಮಾ ಮಾಡಿರೋದ್ರಿಂದ ನಮ್ಗೆಲ್ಲರೂ ಅವರೇ. ಅದಕ್ಕೋಸ್ಕರ 2-3 ಸತಿ ಪಾಪ ಬೇಜಾರು ಮಾಡ್ಕೊಂಡು ನಾನು ಪಂಚಾಯತ್ ಬೇಡ ಅನ್ನೋ ಮಟ್ಟಕ್ಕೆ ಪಾಪ ಅದು ನಾನು ಹೇಳಿದೆ, ಸರ್ ನೀವಿದ್ದರೆ ನಮಗೆ ನೀವೆಲ್ಲ ನಾವು ಈ ಪಂಚಾಯತ್ ಅಟ್ಲೀಸ್ಟ್ ಈ ಪಂಚಾಯತ್ ಕಂಪ್ಲೀಟ್ ಆಗೋವರೆಗೂ ನೀವು ಇರಲೇಬೇಕು ಅಂತೇಳಿ ನಾನು ಪ್ರಯತ್ನ ಪಟ್ಟು ತುಂಬ ಸಹಕಾರ ಕೊಟ್ಟಿದ್ದಾರೆ. ಪ್ರತಿಯೊಂದು ಮಾರ್ಕಿಂಗಿಂದ ಹಿಡಿದು ಫೈನಾನ್ಸಿಂದ ಹಿಡಿದು ಪ್ರತಿಯೊಂದಕ್ಕೂ ಪಾಪ ನಮಗೆ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ತುಂಬ ಒಳ್ಳೆ PDO, ನಮ್ಗೆ ಹೇಳಬೇಕಂದ್ರೆ ನಾವು ನೋಡಿರೋ PDOಗಳಲ್ಲಿ.
ಮಾತಾಡಿ ಸರ್.
ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಮುಡಿಯನೂರು ಗ್ರಾಮ ಪಂಚಾಯಿತಿಯಲ್ಲಿ, ಮುಳಬಾಗಿಲು ತಾಲೂಕು ಮುಡಿಯನೂರು ಗ್ರಾಮ ಪಂಚಾಯತಿ ಹೊಸ ಕಟ್ಟಡ, ನೂತನ ಕಟ್ಟಡದ ಉದ್ಘಾಟನೆಯನ್ನು ಮಾಡ್ತಾ ಇದ್ವಿ. ಈ ಉದ್ಘಾಟನೆಗೆ ನಮ್ಮ ಮಾನ್ಯ ಶಾಸಕರು ಸಮೃದ್ಧಿ ಮಂಜುನಾಥ್ ಸರ್ ಅವರು ಬಂದಿದ್ದರು. ಇನ್ನು ನಮ್ಮ MP ಸಾಹೇಬರು ಬರಬೇಕಾಗಿತ್ತು, ಮತ್ತು MLC Govindaraj sir ಬರಬೇಕಾಗಿತ್ತು, ಇನ್ನು ಅನೇಕ MLC MLA ಬರಬೇಕಾಗಿತ್ತು. ಕೆಲವು ಕಾರಣಾಂತರಗಳಿಂದ ಇವತ್ತು ಯೋಗ ಡೇ ಇತ್ತು, ಇಂಟರ್ನ್ಯಾಷನಲ್ ಯೋಗ ಡೇ ಇತ್ತು, ಅದಕ್ಕೋಸ್ಕರ ಬರೋಕ್ಕಾಗಲಿಲ್ಲ. ಇದು ಒಂದು ನಮ್ಮ ಕನಸಿನ ಕೂಸು, ಯಾವುದು ಮುಡಿಯನೂರು ಗ್ರಾಮ ಪಂಚಾಯತ್ ಹೊಸ ಕಟ್ಟಡ. ನಾವು 2020ರಲ್ಲಿ ಆಯ್ಕೆಯಾಗಿ ನಾವು 21 ಅಧಿಕಾರ ಸ್ವೀಕಾರ ಮಾಡಿದಾಗ ಆ ಹಳೆಯ ಕಟ್ಟಡ ಶಿಥಿಲಗೊಂಡಿತ್ತು, ಕಂಪ್ಲೀಟ್ ಎಲ್ಲ ಸೋರ್ತಾ ಇತ್ತು ಅಂತೇಳಿಬಿಟ್ಟು ನಾವು ಕಟ್ಟೋಣ, ಅದು ಆ ಕಡೆ ಇತ್ತು, ನಮ್ಮ ಬಸ್ ಸ್ಟ್ಯಾಂಡ್ ಇದು ರೋಡ್ ಪಕ್ಕದಲ್ಲಿತ್ತು. ಅದನ್ನು ಕೆಡವಿಬಿಟ್ಟು ಇಮಿಡಿಯೇಟ್ ಹೊಸ ಕಟ್ಟಡ ಕಟ್ಟೋಣ ಅಂತೇಳಿ ಪ್ರಯತ್ನ ಮಾಡಿದ್ವಿ. ಮತ್ತು ಅಲ್ಲೇನಾಯಿತು ಅಂದರೆ 4 ಲೈನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮತ್ತು ಕಟ್ಟಡ ಮತ್ತೆ ಹೋಗುತ್ತೆ ಅಂತೇಳಿ ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ನಮಗೆ ಜಾಗ ಇರಲಿಲ್ಲ, ಇಲ್ಲ ರೆವಿನ್ಯೂ ಲ್ಯಾಂಡ್ ಇತ್ತು. ಅದನ್ನು ನಮ್ಮ ಮಾನ್ಯ ತಹಸೀಲ್ದಾರ್ ಮೊದಲು
ಇದು ಫೌಂಡೇಶನ್ ಸ್ಟೋನ್, ಬಿಲ್ಡಿಂಗ್ ಸ್ಟೋನ್ ಅದು. ಅದರಲ್ಲೆಲ್ಲ ನಿಮ್ಮ ಹೆಸರು ಮೇಲ್ಗಡೆ ಇದರಲ್ಲಿ ಯಾಕೆ ಕೆಳಗಡೆ ಬರ್ತದೆ? ಇದು ಹಳೇದು, ಇದು ಗುದ್ಲಿ ಪೂಜೆ.
ಸರ್.
ಮತ್ತೆ ಫೀಸೆಲ್ಲ ತಗೊಂಡು, ಫೀಸೆಲ್ಲ ಎಲ್ಲಿದೆ? ತಗೋಬೇಕು. ಮುನಂಕಪ್ಪ ಅಂತ ಒಬ್ರು ನಮ್ಮ ಫ್ರೆಂಡ್, ಅವ್ರಿಗೆ ಹೇಳಿದಾಗ ಅವ್ರು ಬೇಗ ಸ್ಪಂದಿಸಿ ಪಾಪ ನಮ್ಗೆ ತುಂಬ ಇಮಿಡಿಯೇಟ್ ಈ ಜಾಗ ಅನುಕೂಲ ಮಾಡಿಕೊಟ್ರು. ಅದಕ್ಕೆ ಪ್ರೋತ್ಸಾಹ ಕೊಟ್ಟಂತ ನಮ್ಮ BMC ವೆಂಕಟರಾಮೇಗೌಡರು ಇದ್ದಾರೆ. ಅವರು ಅವ್ರ ಕನಸಿನ ಕೂಸು ಇದು ಒಂದು ಪಂಚಾಯತ್ ತಾಲೂಕು, ಇದು ನಮ್ಮ ಮುಡಿಯನೂರು ಪಂಚಾಯತ್ ಕಟ್ಟಬೇಕು, ಇದೇ ಥರ ಕಟ್ಟಬೇಕು, ಇನ್ನೂ ಇನ್ನೂ ಮಾಡಲ್ಲ ಕಟ್ಟಬೇಕು ಅನ್ನೋ ಒಂದು ಇದಿತ್ತು. ಬಟ್ ಕಾರಣಾಂತರದಿಂದ ಫಂಡ್ಸ್ ಕಡಿಮೆ ಇದ್ರಿಂದ ನಾವು ಇಷ್ಟು ಮಾತ್ರ ಮಾಡಿದ್ವಿ. ಹೇಳ್ಬೇಕಂದ್ರೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಇದು ಫಸ್ಟ್ ಅನಿಸ್ತಾ ಇದೆ, ಇಂತ ಇಷ್ಟು ಮಾತ್ರ ಬಿಲ್ಡಿಂಗ್ ಇರೋದು ಅಂತ. ಆ ಒಂದು ಬಿಲ್ಡಿಂಗ್ ಕಟ್ಟಡ ಕಟ್ಟೋದಕ್ಕೆ ನಮಗೊಂದು ಅವಕಾಶ ಸಿಕ್ತು. ನಾವು ಉಪಾಧ್ಯಕ್ಷ ಲಕ್ಷ್ಮೀನಾರಾಯಣ ಅಂತ ನಾವೇ ಈ ಕಟ್ಟಡನ ಎಲ್ಲ ನಿರ್ವಹಿಸಿದ್ದು, ಇದು ಮಾಡಿದ್ದು. ನಮ್ಮ ಪಂಚಾಯತಿ ಇದು ಫಂಡ್ಸ್ ಹೆಂಗಂದ್ರೆ ಟೋಟಲ್ ಅಂದಾಜು ಮೊತ್ತ ಬಂದು 50 ಲಕ್ಷ. NRGಯಲ್ಲಿ ಇದು ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿಯಲ್ಲಿ 20 ಲಕ್ಷ, ಮತ್ತು ಪಂಚಾಯತಿ ನಮ್ಮ 15th finance 15ನೇ ಹಣಕಾಸು ಯೋಜನೆಯಲ್ಲಿ 15 ಲಕ್ಷ, ಮತ್ತು ನಮ್ಮ ಇಂಜಿನಿಯರ್ ಗೋವಿಂದರಾಜ್ ಸರ್ MLC ಅವರು, ಅವರಿಗೆ ಪ್ರತ್ಯೇಕವಾಗಿ ಕೃತಜ್ಞತೆ ಸಲ್ಲಿಸಬೇಕಾಗುತ್ತೆ. ಫಸ್ಟ್ ಪಾಪ ನೀವು ಬಿಲ್ಡಿಂಗ್ ಮಾಡ್ರಿ, ನಾನು 10 ಲಕ್ಷ ಬೇಕಾದ್ರೆ ಗ್ರಾಂಟ್ ಕೊಡ್ತೀನಿ ಅಂತ ಹೇಳಿದ್ರು ಪಾಪ. ಅದೇ
టెంపరీ అంతా ఇడే మళ్ళీ అంతా పార్టీషన్ చేసి కొంచెం జోడించుకుంటాం. ఉపాధ్యక్షుడు.
హలో
సార్.
ಮುಂದೆ.
లేదు సార్. లేదు.
ಬೋರ್ಡಲ್ಲಿದೆ ಡೀಟೇಲ್. ಬೋರ್ಡಲ್ಲಿ ಫೋಟೋ ಮಾಡ್ಕೊಂಡು
ಆಕ್ಚುಲಿ ಅವ್ರನ್ನ ನಾವು ಹೇಳಿದ್ವಲ್ಲ ಸರ್ ಅವಾಗ.
ಹೇಳಿದ್ವಲ್ಲ. ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಮುಡಿಯನೂರು ಗ್ರಾಮ ಪಂಚಾಯಿತಿಯಲ್ಲಿ ಹೊಸ ನೂತನ ಗ್ರಾಮ ಪಂಚಾಯತಿ ಕಟ್ಟಡ ನಿರ್ಮಾಣ ಮಾಡಿ ಶಂಕುಸ್ಥಾಪನೆ ಸುಮಾರು 2 ವರ್ಷಗಳ ಹಿಂದೆ ಗುದ್ಲಿ ಪೂಜೆ ಮಾಡಿ ಈಗ ಉದ್ಘಾಟನೆ ಸಮಾರಂಭವನ್ನು ಈ ದಿನ ಇಟ್ಕೊಂಡಿದ್ವಿ. ಈ ದಿನ ವಿಶ್ವ ಯೋಗ ದಿನಾಚರಣೆ ಇರೋದ್ರಿಂದ ಗಣ್ಯ ವ್ಯಕ್ತಿಗಳು ಸ್ವಲ್ಪ ಬರೋದು ಕಡಿಮೆ ಆಯಿತು. ನಮ್ಮ ಶಾಸಕರ ಒಂದು ಉಪಸ್ಥಿತಿಯಲ್ಲಿ ಈ ದಿನ ಈ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ವಿ. ತಿರುಗಿ ಅವರು ಈ DCC bank election ಇದ್ದಿದ್ದರಿಂದ ಅವರು ಬೇಗ ಹೊರಟೋದ್ರು. ಆದರೂ ಕೂಡ ಜನ ಸೇರಿದ್ರು, ತುಂಬಾ ಚೆನ್ನಾಗಾಯಿತು. ಈ ಒಂದು ಕಟ್ಟಡ ಕಟ್ಟಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಆಡಳಿತ ವರ್ಗ ತುಂಬಾ ಸಹಕರಿಸಿ ಎಲ್ಲ ಒಮ್ಮತದಿಂದ ಈ ಕೆಲಸ ಮಾಡಿದ್ದೀವಿ. ಅದೇ ರೀತಿಯಾಗಿ ಈ ಜಾಗಕ್ಕೆ ನಮ್ಮ ಹೆಸರಲ್ಲಿ ಇರಲಿಲ್ಲ. ರೆವಿನ್ಯೂನಿಂದ ನಾವು ಅಪ್ಲಿಕೇಶನ್ ಆದ ತಕ್ಷಣ ಈ ಪಂಚಾಯತಿ ತಹಸೀಲ್ದಾರ್ ಆಗಿದ್ರು ಅವರು, ಈ ಪಂಚಾಯತಿಯವರೇ ಅವರು, ಬಲ್ಶೆಟ್ಟಳ್ಳಿ ಅವರು. ಅವರು ತುಂಬಾ ಸಹಕರಿಸಿ ನಮಗೆ ಜಾಗ ಮಂಜೂರು ಮಾಡಿಕೊಟ್ರು. ಅವ್ರನ್ನ ಯಾವತ್ತೂ ಈ ಮುಡಿಯನೂರು ಗ್ರಾಮ ಪಂಚಾಯತಿಯವರು ಮರಿಬಾರ್ದು ಅಂತೇಳಿ ನಮಗೆ ಸಹಕರಿಸಿದ ಎಲ್ರಿಗೂ ನಾನು ಧನ್ಯವಾದಗಳು ಹೇಳ್ತಾ.